ನಮಸ್ತೆ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಕುಂದಾನಗರಿಯಿಂದ ಗೀತಾ ಕೂರ್ನಿ. ನಿಮ್ಮ ಯಶಸ್ಸೇ ನಮ್ಮ ಟಾರ್ಗೆಟ್ ಅಂತ ನಿಮ್ಮ ಯಶಸ್ಸಿಗಾಗಿ ಸದಾ ತರಾತುರಿಯಿಂದ ತಯಾರು ನಡೆಸ್ತಿರುವಂತಹ ರಾಜ್ಯದ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಲ್ಲಿ ಒಂದಾದ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಯಿಂದ ರಾಜ್ಯದ ಸಮಸ್ತ ಸ್ಪರ್ಧಾ ಬಳಗಕ್ಕೂ ಕೂಡ ಈ ಒಂದು ತರಗತಿಗೆ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ ಇವತ್ತಿನ ಒಂದು ತರಗತಿಯನ್ನು ಶುರು ಮಾಡೋಣ. ಈಗ ಕಳೆದ ಒಂದು ತರಗತಿಯಲ್ಲಿ ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ಒಂದಷ್ಟು ಪ್ರಶ್ನೆಗಳ ಮತ್ತು ಅದರ ಬಗ್ಗೆ ಆಯ್ಕೆಗಳ ವಿವರಣೆಗಳನ್ನು ಕೂಡ ನೋಡಿದ್ವಿ. ಅದೇ ರೀತಿಯಾಗಿ ಮುಂದುವರೆದ ಭಾಗವನ್ನ ಈಗ ನೋಡೋಣ. ಹಾಗಾದ್ರೆ ಈ ಒಂದು ಕ್ಲಾಸ್ನಲ್ಲಿ, ಈ ಒಂದು ತರಗತಿಯಲ್ಲಿ ಯಾವ್ಯಾವ ಪ್ರಶ್ನೆಗಳು ಅದಾವು ಅನ್ನೋದನ್ನು ನೋಡೋಣ. ಒಳ್ಳೆ ಒಳ್ಳೆ ಪ್ರಶ್ನೆಗಳು ಅದಾವು ನೋಡ್ರಿ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಯಾವ ರಾಜನು ನೂರು ಹಡಗುಗಳ ಸೈನ್ಯವನ್ನ ಹೊಂದಿದ್ದನು ಅನ್ನುವಂತಹ ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆ ಹೀಗಿದೆ. ಇದರ ಆಯ್ಕೆಗಳು ಎ ಒಂದನೇ ಪುಲಕೇಶಿ, ಬಿ ಎರಡನೇ ಪುಲಕೇಶಿ, ಸಿ ಒಂದನೇ ವಿಕ್ರಮಾದಿತ್ಯ, ಡಿ ಕೀರ್ತಿವರ್ಮನ್ ಎರಡು, ಅಂದ್ರೆ ಎರಡನೇ ಕೀರ್ತಿವರ್ಮ. ಹಾಗಾದ್ರೆ ಈ ಎಲ್ಲ ಆಯ್ಕೆಗಳಲ್ಲಿ ಯಾವ ಒಬ್ಬ ರಾಜ ನೂರು ಹಡಗುಗಳ ಸೈನ್ಯವನ್ನ ಹೊಂದಿದ್ದನು ಅನ್ನುವಂತಹ ಒಂದ ಪ್ರಶ್ನೆಯನ್ನ ಕೇಳಿದಾರ. ಅದರ ಬಗ್ಗೆ ಸ್ವಲ್ಪ ವಿವರಣೆಯನ್ನ ನೋಡೋಣ. ಒಂದನೇ ಪುಲಕೇಶಿ. ಒಂದನೇ ಪುಲಕೇಶಿಯು ಏನಾಗಿತ್ತಂದ್ರೆ ಈ ಒಂದು ಕದಂಬ ಸಾಮ್ರಾಜ್ಯವನ್ನ ನಾಶಪಡಿಸಿ ಅದನ್ನ ಪತನಗೊಳಿಸಿ ತಮ್ಮ ಸಾಮ್ರಾಜ್ಯವನ್ನ ಅಂದ್ರೆ ಬದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನ ಕಟ್ಟುವಲ್ಲಿ ನಿರತನಾಗಿದ್ದ ಈ ಒಬ್ಬ ಆ, ರಾಜ ಒಂದನೇ ಪುಲಕೇಶಿ. ಈ ಒಂದನೇ ಪುಲಕೇಶಿ ಅಷ್ಟೊಂದು ನೌಕಾಪಡೆಯ ಬಗ್ಗೆ ಇನ್ನೂ ಏನಿರ್ಲಿಲ್ಲ, ತಿಳುವಳಿಕೆ ಇರ್ಲಿಲ್ಲ. ಅದನ್ನ ವಿಸ್ತರಣೆ ಮಾಡುವಂತಹ ಒಂದು ಹಂತಕ್ಕ ಅವನು ಹೋಗಿರ್ಲಿಲ್ಲ. ಅವನು ಬರೀ ಏನಾಗಿದ್ದಂದ್ರ ಈ ಬದಾಮಿ ಚಾಲುಕ್ಯರ ಸ್ಥಾಪಕ ಆಗಿದ್ದ ಅನ್ನೋದನ್ನ ನಾವು ನೋಡ್ತೀವಿ. ಮುಂದೆ ಬರೋರು ಯಾರಪ್ಪ ಅಂದ್ರೆ ಎರಡನೇ ಪುಲಕೇಶಿ. ಎರಡನೇ ಪುಲಕೇಶಿ ಏನ್ ಮಾಡಿದ್ದ ಅಂದ್ರ ಯಾವಾಗಿದ್ದವ, ಏಳನೇ ಶತಮಾನದೊಳಗಿದ್ದ ಈ ಒಂದು ಬದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನ ಉನ್ನತದ ಸ್ಥಿತಿಯಲ್ಲಿ ಒಯ್ಯುವಂತಹ ಒಂದು ಕಾರ್ಯದಲ್ಲಿ ನಿರತನಾಗಿದ್ದಂತಹ ಈ ಎರಡನೇ ಪುಲಕೇಶಿ ಏನ್ ಮಾಡ್ತಪ್ಪ ಅಂದ್ರ ಈ ಒಂದು ನೂರು ಹಡ ಹಡಗುಗಳ ನೌಕಾಪಡೆಯನ್ನ ಹೊಂದಿರ್ತಾನ. ಇದರ ಒಂದ ಏಳಿಗೆಗಾಗಿ ಏನ್ ಮಾಡ್ತಾವ, ಶ್ರಮ ಶ್ರಮಿಸಿರ್ತಾನ. ಈ ಒಂದು ಸಾಮ್ರಾಜ್ಯದ ಸಮುದ್ರ ಶಕ್ತಿಯನ್ನ ಏನ್ ಮಾಡ್ತದ ಅಂದ್ರ ತೋರಿಸ್ತದ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ತೀವಿ ರೀ. ಇನ್ ಮುಂದೆನಾಗಿ ಬರೋರು ಯಾರಪ್ಪ ಅಂದ್ರೆ ವಿಕ್ರಮಾದಿತ್ಯ. ಈ ಒಂದನೇ ವಿಕ್ರಮಾದಿತ್ಯ ಏನ್ ಮಾಡ್ತಾನ, ಈ ಬದಾಮಿ ಚಾಲುಕ್ಯರು ಅಹ್ ಕೈಬಿಟ್ಟಂತಹ ಒಂದ ಸಾಮ್ರಾಜ್ಯವನ್ನ ಮರಳಿ ಪಡೆದು ಈ ಒಂದು ಸಾಮ್ರಾಜ್ಯದ ಮರುಸ್ಥಾಪನೆ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತಾನ. ಆದ್ರೆ ನೌಕಾಪಡೆಯ ಬಗ್ಗೆ ಇವಾಗ ಯಾವುದೇ ರೀತಿಯಾದಂತಹ ಒಂದು ಜ್ಞಾನ ಇರ್ಲಿಲ್ಲ, ಅದರ ಬಗ್ಗೆ ಯಾವುದೇ ಮಾಹಿತಿ ಕೂಡ ನಮ್ಗೆ ಲಭ್ಯ ಆಗೋದಿಲ್ಲ. ಕೊನೆಯದಾಗಿ ಬರೋ ಯಾರಪ್ಪ ಅಂದ್ರ ಎರಡನೇ ಕೀರ್ತಿವರ್ಮ. ಈ ಎರಡನೇ ಕೀರ್ತಿವರ್ಮ ಏನ್ ಮಾಡ್ತಾನಂದ್ರ ಈ ಒಂದು ಬದಾಮಿ ಚಾಲುಕ್ಯರ ಕೊನೆಯ ಅರಸನಾಗಿರ್ತಾನ. ಒಂದು ರಾಷ್ಟ್ರಕೂಟರ ರಾಜನಿಂದ ಒಂದು ಅವನತಿಯ ಹಾದಿಯನ್ನ ಉಂಡಂತಹ ಒಬ್ಬ ರಾಜ ಯಾರಪ್ಪ ಅಂದ್ರೆ ಈ ಎರಡನೇ ಕೀರ್ತಿವರ್ಮ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಎರಡನೇ ಪುಲಕೇಶಿ. ಈ ಎರಡನೇ ಪುಲಕೇಶಿ ಏನ್ ಮಾಡಿರ್ತಾನ, ಈ ಒಂದು ನೂರು ಹಡಗುಗಳನ್ನುಳ್ಳ ಒಂದು ನೌಕಾಪಡೆಯನ್ನ ವಿಸ್ತೃತಗೊಳಿಸುವಲ್ಲಿ, ಅದನ್ನ ಕಟ್ಟುವಲ್ಲಿ, ಒಂದು ಸಮುದ್ರ ಶಕ್ತಿಯನ್ನ ಹೊಂದುವಲ್ಲಿ ಯಶಸ್ವಿ ಆಗಿರ್ತಾನ ಅನ್ನೋದನ್ನ ನಾವು ನೋಡ್ತೀವಿ. ಹಾಗಾದ್ರೆ ಬನ್ನಿ, ಹನ್ನೆರಡನೇ ಪ್ರಶ್ನೆ ಹೀಗಿದೆ. ಬದಾಮಿ ಚಾಲುಕ್ಯರ ಶಿಲ್ಪಕಲೆಯಲ್ಲಿ ಯಾವ ರೀತಿಯ ದೇವಾಲಯಗಳು ಪ್ರಸಿದ್ಧವಾಗಿವೆ ಅನ್ನುವಂತ ಒಂದು ಪ್ರಶ್ನೆ ಇದೆ. ಹೌದಾ? ಆಯ್ಕೆಗಳು ಹೀಗಿದೆ. ಎ ಗುಹಾ ದೇವಾಲಯಗಳು, ಬಿ ಗೋಪುರ ದೇವಾಲಯಗಳು, ಸಿ ಶಿಖರ ದೇವಾಲಯಗಳು, ಡಿ ಮಂಟಪ ದೇವಾಲಯಗಳು. ನಾವು ದೇವಾಲಯಗಳನ್ನ ಆ, ನೋಡ್ತಿರ್ತೀವಿ, ಯಾವ ರೀತಿಯಾಗಿರ್ತಾವು. ಕೆಲವೊಂದಕ್ಕ ಗೋಪುರ ಆ, ದೊಡ್ಡದಾದ ಗೋಪುರ ಇರ್ತೈತಿ, ಕೆಲವೊಬ್ಬ ಕೆಲವೊಬ್ರು ಏನ್ ಮಾಡ್ತಾರ ಶಿಖರಗಳನ್ನ ಇಟ್ಟಿರ್ತಾರ. ಹಂಗ ಬೇರೆ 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 ರೀತಿಯಾದಂತಹ ದೇವಾಲಯಗಳನ್ನ ಕಟ್ಟಿರ್ತಾರೆ. ಆದ್ರ ಈ ಬದಾಮಿ ಚಾಲುಕ್ಯರು ಯಾವ ರೀತಿ ದೇವಾಲಯ ಕಟ್ರು? ಗುಹಾ ದೇಲ ಗುಹಾ ದೇವಾಲಯಗಳು ಅಂದ್ರೆ ಏನ್ರಿ? ಬಂಡೆಗಳನ್ನ ಏನ್ ಮಾಡ್ತಾರ, ಕೆತ್ತಿಸಿ ಅವುಗಳನ್ನ ಕೊರೆದು ಒಂದು ಗುಹೆಗಳನ್ನಾಗಿ ನಿರ್ಮಿಸಿ ಅವು ಆ ಒಂದು ಗುಹಾ ದೇವಾಲಯಗಳನ್ನ ನಿರ್ಮಾಣ ಮಾಡುವುದು ಈ ಒಂದು ಬದಾಮಿ ಚಾಲುಕ್ಯರ ಒಂದು ಪ್ರಾಮುಖ್ಯತೆಯನ್ನ ಪಡೆದಿತ್ತು. ಅವಾಗ ಅದು ಪ್ರಸಿದ್ಧಿಯಲ್ಲಿಯೂ ಕೂಡ ಇತ್ತು ಅನ್ನೋದನ್ನ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಗೋಪುರ ದೇವಾಲಯಗಳು ಎಲ್ಲಿದ್ವಪ್ಪ ಅಂದ್ರೆ, ಈ ಗೋಪುರ ದೇವಾಲಯಗಳು ದ್ರಾವಿಡ ಶೈಲಿಯಲ್ಲಿ, ದ್ರಾವಿಡ ಶೈಲಿ ಎಲ್ಲಿತ್ರಿ? ದಕ್ಷಿಣ ಭಾರತದಲ್ಲಿ. ದಕ್ಷಿಣ ಭಾರತದಲ್ಲಿ ಇದ್ದಂತಹ ದ್ರಾವಿಡ ಶೈಲಿಯ ಸಾರಿ ಗೋಪುರ ಶೈಲಿಯ ದೇವಾಲಯಗಳು ದ್ರಾವಿಡರಲ್ಲಿ ದ್ರಾವಿಡ ಶೈಲಿಯಲ್ಲಿ ಬಳಕೆಗೆ ಬಂದಿತ್ತು. ಎರಡನೇದಾಗಿ ಗೋಪುರ ದೇವಾಲಯಗಳು. ಈ ಗೋಪುರಗಳು ಗೋಪುರಗಳು ಎಲ್ಲಿ ಕಂಡು ಬರ್ತಿದ್ವಪ್ಪ ಅಂದ್ರೆ ದಕ್ಷಿಣ ಭಾರತದಲ್ಲಿ ಯಾವ ಒಂದು ಶೈಲಿ ರೂಢಿಯಲ್ಲಿತ್ತಂದ್ರ ದ್ರಾವಿಡ ಶೈಲಿ ರೂಢಿಯಲ್ಲಿತ್ತು. ಪಲ್ಲವರು ಮತ್ತು ಚೋಳರು ಏನ್ ಮಾಡ್ತಿದ್ರಂದ್ರ ಈ ಒಂದು ದ್ರಾವಿಡ ಶೈಲಿಯನ್ನು ಉಪಯೋಗ ಮಾಡಿಕೊಂಡು ಈ ಒಂದು ಗೋಪುರವಾದ ಗೋಪುರ ದೇವಾಲಯಗಳನ್ನ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯನ್ನ ಹೊಂದಿದ್ರು. ಆದ್ರೆ ಬದಾಮಿ ಚಾಲುಕ್ಯರ ಕಾಲದಲ್ಲಿ ಈ ಒಂದು ಗೋಪುರ ದೇವಾಲಯಗಳು ಬಳಕೆಯಲ್ಲಿ ಇರ್ಲಿಲ್ಲ ಅನ್ನೋದನ್ನ ನಾವು ನೋಡ್ತೀವಿ. ಮುಂದೆ ಬರುವಂತದ್ದು ಶಿಖರ ದೇವಾಲಯಗಳು. ಈ ಶಿಖರ ದೇವಾಲಯಗಳು ಎಲ್ಲಿದ್ವು ಅಂದ್ರ ಭಾರತದ ಉತ್ತರ ಭಾಗದಲ್ಲಿ. ಅಂದ್ರೆ ಉತ್ತರ ಭಾಗದಾಗ ಯಾವ ಶೈಲಿ ಇತ್ತು? ನಾಗರ ಶೈಲಿ ಬಳಕೆಯಲ್ಲಿತ್ತು. ನಾಗರ ಶೈಲಿ ಬಳಕೆಯಲ್ಲಿದ್ದಂತಹ ಒಂದು ಉತ್ತರ ಭಾರತದಲ್ಲಿ ಶಿಖರ ದೇವಾಲಯಗಳು ಕಂಡು ಬರ್ತಾ ಇದ್ವು. ಆದ್ರ ಬದಾಮಿ ಚಾಲುಕ್ಯರಲ್ಲಿ ಇದು ಕಂಡು ಬರ್ತಾ ಇಲ್ಲ, ಕಂಡು ಬರ್ಲಿಲ್ಲ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಉಲ್ಲೇಖಗಳು ನಮ್ಗೆ ಕಂಡು ಬರೋದಿಲ್ಲ. ಕೊನೆಯದಾಗಿ ಬರೋದು ಮಂಟಪ ದೇವಾಲಯಗಳು. ಈ ಮಂಟಪ ದೇವಾಲಯಗಳು ದೇವಾಲಯದ ದೇವಾಲಯಗಳ ಭಾಗ ಆಗಿರ್ತವೆ. ಯಾಕಂದ್ರೆ ಒಂದು ದೇವಾಲಯ ನಿರ್ಮಾಣ ಮಾಡ್ಬೇಕಾದ್ರ ಕೆಳಗೆ ಏನ್ ಬೇಕು? ಮಂಟಪ ಬೇಕು, ಹೌದು. ಆದ್ರ ಅಷ್ಟೊಂದು ಪ್ರಸಿದ್ಧಿಯನ್ನ ಈ ಮಂಟಪ ದೇವಾಲಯಗಳು ಪಡೆದಿರ್ಲಿಲ್ಲ. ಆದ್ರೆ ಏ ಯಾವುದ್ರಲ್ಲಿ ಪ್ರಸಿದ್ಧಿ ಪಡೆದಿದ್ವು ಅಂದ್ರ ಈ ಒಂದು ಗುಹಾ ದೇವಾಲಯಗಳಲ್ಲಿ ಬಂಡೆ, ದೊಡ್ಡ ದೊಡ್ಡ ಬಂಡೆಗಳನ್ನ ಕೆತ್ತಿಸಿ ಅವನ್ನ ಕೊರೆದು ಗುಹೆಗಳನ್ನಾಗಿ ನಿರ್ಮಿಸಿ ನೋಡ್ಬೋದು ನೀವು. ಬದಾಮಿಯೊಳಗ ಬಹಳಷ್ಟು ಒಂದು ಗುಹೆಗಳನ್ನ ನಾವು ಕಾಣ್ಬೋದು. ಅಂತಹ ಒಂದು ಗುಹಾ ದೇವಾಲಯಗಳನ್ನ ನಿರ್ಮಾಣ ಮಾಡುವಲ್ಲಿ ಈ ಬದಾಮಿ ಚಾಲುಕ್ಯರು ಒಂದು ಪ್ರಸಿದ್ಧಿಯನ್ನ ಪಡೆದಿದ್ರು ಅಂತ ಅನ್ನೋದನ್ನ ನೋಡ್ಬೋದು. ಅದಕ್ಕ ಇದು ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಗುಹಾ ದೇವಾಲಯಗಳು ಅನ್ನೋದನ್ನ ನಾವು ಕಾಣ್ತೀವಿ. ಹೌದಾ? ಹಾಗಾದ್ರೆ ಹದಿಮೂರನೇ ಪ್ರಶ್ನೆ ಹೀಗಿದೆ, ಬದಾಮಿ ಚಾಲುಕ್ಯರ ಒಂದು ಪ್ರಮುಖನಾದಂತಹ ರಾಜ ಯಾರು ಅನ್ನುವಂತಹ ಪ್ರಶ್ನೆ. ಪ್ರಮುಖ ರಾಜ ಯಾರು? ಹೌದಾ? ಹಾಗಾದ್ರೆ ಆಯ್ಕೆಗಳು ಹೀಗಿದೆ. ಎ ಎರಡನೇ ಪುಲಕೇಶಿ, ಬಿ ವಿಕ್ರಮಾದಿತ್ಯ ಒಂದು, ಸಿ ಕೀರ್ತಿವರ್ಮನ್ ಎರಡು, ಡಿ ವಿನಯಾದಿತ್ಯ ಅಂತ ಕೊಟ್ಟಿದ್ದಾರೆ. ಹೌದಾ? ಹಾಗಾದ್ರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆಯನ್ನ ನೋಡೋಣ. ಎರಡನೇ ಪುಲಕೇಶಿ ಎರಡನೇ ಪುಲಕೇಶಿ ಏನಾಗಿದ್ದಪ್ಪ ಅಂದ್ರ ಒಬ್ಬ ಪ್ರಸಿದ್ಧನಾದ ರಾಜ ಆಗಿದ್ದ. ಹೌದಾ? ಪ್ರಸಿದ್ಧನಾದ ರಾಜ ಆಗಿದ್ದ, ಆದ್ರೆ ಕೊನೆಯ ರಾಜ ಆಗಿರ್ಲಿಲ್ಲ. ನೋಡ್ರಿ, ಪ್ರಶ್ನೆ ಏನ್ ಕೇಳಿದಾರ? ಕೊನೆಯ ಪ್ರಮುಖ ರಾಜ ಅಂತ ಕೇಳಿದಾರೆ. ಹೌದಲ್ಲ? ಈ ಪ್ರಮುಖ ಕೊನೆಯ ರಾಜ ಆಗಿರ್ಲಿಲ್ಲ. ಯಾಕಂದ್ರ ಈ ಒಂದು ಬದಾಮಿ ಚಾಲುಕ್ಯರ ಕಾಲ ಆರನೇ ಶತಮಾನದಲ್ಲಿ ಪ್ರಾರಂಭ ಆಯಿತು, ಏಳನೇ ಶತಮಾನದಲ್ಲಿ ಉತ್ತುಂಗಕ್ಕೇರಿತು, ಎಂಟನೇ ಶತಮಾನದಲ್ಲಿ ಏನಾಯ್ತು? ಅವನತಿಯನ್ನ ಹೊಂದ್ ಹೊಂದಿತು. ಹಾಗಿರುವಾಗ ಈ ಏಳನೇ ಶತಮಾನದಲ್ಲಿ ಪ್ರಸಿದ್ಧನಾಗಿರುವಂತಹ ಒಬ್ಬ ರಾಜ ಯಾರಂದ್ರೆ ಎರಡನೇ ಪುಲಕೇಶಿ. ಈ ಎರಡನೇ ಪುಲಕೇಶಿ ಪ್ರಸಿದ್ಧನಾಗಿದ್ದ ಅಷ್ಟ, ಆದ್ರ ಅವನತಿಯನ್ನ ಹೊಂದಿರ್ಲಿಲ್ಲ, ಅವನತಿ ಕೊನೆಯದಾಗಿ ಬರುವಂತಹ ರಾಜ ಆಗಿರ್ಲಿಲ್ಲ ಅನ್ನೋದನ್ನ ನಾವು ನೋಡ್ಬೋದು. ಎರಡನೇದಾಗಿ ಬರೋರು ಯಾರಪ್ಪ ಅಂದ್ರೆ ವಿಕ್ರಮಾದಿತ್ಯ ಒಂದು. ಈ ಒಂದನೇ ವಿಕ್ರಮಾದಿತ್ಯ ಏನ್ ಮಾಡ್ತಾನಂದ್ರ ಏಳನೇ ಶತಮಾನದಾಗ ಆಳ್ವಿಕೆಯನ್ನ ನಡೆಸ್ತಾನ. ಎಷ್ಟೊಳಗ? ಏಳನೇ ಶತಮಾನದಾಗ. ಹೌದಾ? ಏಳನೇ ಶತಮಾನದಾಗ ಆಳ್ವಿಕೆ ನಡೆಸ್ತಾನ, ಆದ್ರ ಕೊನೆಯ ರಾಜ ಆಗಿರ್ಲಿಲ್ಲ ಅನ್ನೋದನ್ನ ನಾವು ನೋಡ್ತೀವಿ. ಮೂರನೇದಾಗಿ ಬರೋರ ಅಂದ್ರ ಕೀರ್ತಿವರ್ಮನ್. ಈ ಕೀರ್ತಿವರ್ಮನ್ ಏನ್ ಮಾಡಿರ್ತಾನಂದ್ರ ಕೊನೆಯ ರಾಜ ಆಗಿರ್ತಾನ, ಕೊನೆಯ ರಾಜ ಮತ್ತು ಪ್ರಮುಖನಾಗಿರ್ತಾನ. ಯಾಕಂದ್ರ ರಾಷ್ಟ್ರಕೂಟರ ದಂತಿದುರ್ಗನ ಕೈಯಿಂದ ಕ್ರಿಶಕ ಏಳ್ನೂರ ಐವತ್ತೇಳರೊಳಗ ಏನಾಗ್ತಾನಪ್ಪ ಅಂದ್ರ ಸೋಲನ್ನ ಅನುಭವಿಸ್ತಾನ. ಈ ಒಂದು ಬದಾಮಿ ಚಾಲುಕ್ಯರ ಅವನತಿ ಇವನಿಂದ ಆಗ್ತಾನ ಅನ್ನೋದನ್ನ ನಾವ ನೋಡ್ತೀವಿ. ಕೊನೆಯದಾಗಿ ಬರೋ ಯಾರ? ವಿನಯಾದಿತ್ಯ. ಈ ವಿನಯಾದಿತ್ಯ ಯಾರಪ್ಪ ಅಂದ್ರೆ ಈ ವಿಕ್ರಮಾದಿತ್ಯ, ಒಂದನೇ ವಿಕ್ರಮಾದಿತ್ಯ ಅದನಲ್ಲ, ಇವನ ಮಗ ಈ ವಿನಯಾದಿತ್ಯ ಅಂತಂದ್ರೆ ನೋಡ್ತೀವಿ ನಾವ. ಆರ್ನೂರ ಎಂಬತ್ತರಿಂದ ಆರ್ನೂರ ತೊಂಬತ್ತಾರರೊಳಗೆ ಆಳ್ವಿಕೆಯನ್ನ ನಡೆಸ್ತಾನ. ಆದ್ರ ಇವೇನಾಗಿರಂಗಿಲ್ಲ, ಕೊನೆಯ ಅರಸ ಆಗಿರಂಗಿಲ್ಲ. ಅದ್ ಆದ ಕಾರಣ ಈ ಒಂದು ಬದಾಮಿ ಚಾಲುಕ್ಯರ ಕೊನೆಯ ಅರಸ ಯಾರಪ್ಪ ಅಂದ್ರೆ ಕೀರ್ತಿವರ್ಮನ್. ಸರಿಯಾದ ಉತ್ತರ ಎರಡನೇ ಕೀರ್ತಿವರ್ಮನ್. ಒಂದನೇ ಕೀರ್ತಿವರ್ಮನ್ ಅಲ್ಲ, ಮತ್ತವ ಒಂದನೇ ಕೀರ್ತಿವರ್ಮನ್ ಏನ ಆರಂಭಿಕ ರಾಜರಲ್ಲಿ ಬರ್ತಾನ ಒಂದನೇ ಕೀರ್ತಿವರ್ಮನ್. ಈಗ ಹದಿನಾಲ್ಕನೇ ಪ್ರಶ್ನೆ ಹೀಗಿದೆ, ಬದಾಮಿ ಚಾಲುಕ್ಯರನ್ನು ಯಾವ ರಾಜವಂಶವು ಸೋಲಿಸಿತು? ಈಗ ತಾನೇ ನಾವು ಹೇಳಿದ್ವಿ. ಆಯ್ಕೆಗಳು ಎ ಪಲ್ಲವರು, ಬಿ ರಾಷ್ಟ್ರಕೂಟರು, ಸಿ ಚೋಳರು ಮತ್ತು ಡಿ ಹೊಯ್ಸಳರು ಹೊಯ್ಸಳರು ಅಂತ ಹೇಳ್ತೀವಿ. ಹೌದಾ? ಹಾಗಾದ್ರೆ ಯಾವ ರಾಜವಂಶ ಈ ಒಂದು ಬದಾಮಿ ಚಾಲುಕ್ಯರನ್ನ ಸೋಲಿಸ್ತು ಅನ್ನೋದನ್ನ ಸ್ವಲ್ಪ ಇದ್ರ ಬಗ್ಗೆ ವಿವರಣೆಯನ್ನ ನೋಡೋಣ. ನೋಡ್ರಿ, ಮೊದಲನೇದಾಗಿ ಬರೋರು ಯಾರ? ಪಲ್ಲವರು. ಈ ಪಲ್ಲವರು ಮತ್ತು ಚಾಲುಕ್ಯರ ಮಧ್ಯೆ ಸಂಘರ್ಷ ಇತ್ತು, ಮೇಲಿನ ಮೇಲೆ ದಾಳಿಗಳು ನಡೀತಾ ಇದ್ವು. ಹೌದಾ? ಈ ಒಬ್ಬ ಇಬ್ಬ ಬಾದಾಮಿ ಚಾಲುಕ್ಯರನ್ನ ಈ ಪಲ್ಲವರು ಸೋಲ್ಸಿರ್ತಾರ, ಆದ್ರೆ ಸಂಪೂರ್ಣವಾಗಿ ಸೋಲ್ಸಾಕ ಅವ್ರ ಕಡೆಯಿಂದ ಸಾಧ್ಯ ಆಗಂಗಿಲ್ಲ. ಹದಿಮೂರು ವರ್ಷಗಳ ಕಾಲ ರಾಜ್ಯವನ್ನ ಆಳ್ವಿಕೆ ಮಾಡ್ತಾರೆ ಯಾರ? ಪಲ್ಲವರ. ಆದ್ರೆ ಸಂಪೂರ್ಣವಾಗಿ ಬದಾಮಿ ಚಾಲುಕ್ಯರನ್ನ ಸೋಲಿಸಿ ಪತನ ಮಾಡಾಕ ಅವ್ರ ಕಡೆಯಿಂದ ಆಗೋದಿಲ್ಲ. ಎರಡನೇದಾಗಿ ಬರೋರು ಯಾರಪ್ಪ ಅಂದ್ರೆ ರಾಷ್ಟ್ರಕೂಟರು. ಈ ರಾಷ್ಟ್ರಕೂಟರು ಏನ್ ಮಾಡ್ತಾರ ಅಂದ್ರ ಈ ಒಂದು ಬದಾಮಿ ಚಾಲುಕ್ಯರ ಸಂತತಿಯನ್ನ ಕೊನೆಗೊಳಿಸ್ತಾರ. ಆಗ್ಲೇ ಹೇಳ್ದಂಗ ಏಳ್ನೂರ ಐವತ್ತೇಳು ಕ್ರಿಶಕ ಏಳ್ನೂರ ಐವತ್ತೇಳರಾಗ ದಂತಿದುರ್ಗನಿಂದ ಈ ಒಂದು ಸಾಮ್ರಾಜ್ಯ ಕೊನೆಗೊಳ್ತದ. ಮೂರನೇದಾಗಿ ಬರೋರು ಯಾರಪ್ಪ ಅಂದ್ರ ಚೋಳರು. ಈ ಚೋಳರು ಯಾವಾಗ ಬರ್ತಾರಪ್ಪ ಅಂದ್ರ ಒಂಬತ್ತನೇ ಶತಮಾನದಾಗ ಚೋಳರು ಆಗಮಿಸ್ತಾರ. ನಾನ್ ಆಗ್ಲೇ ಹೇಳಿದ್ದೆ, ಆರನೇ ಶತಮಾನದಾಗ ಏನಾಗ್ತದ, ಬಾದಾಮಿ ಚಾಲುಕ್ಯರ ಪ್ರಾರಂಭ ಆಗ್ತದ, ಅಡಿಗಲ ಬೀಳ್ತದ. ಕೊನೆ ಎರಡನೇದಾಗಿ ಏಳನೇ ಶತಮಾನದಾಗ ಉತ್ತುಂಗಕ್ಕೆ ಏರ್ತದ, ಎಂಟನೇ ಶತಮಾನದಾಗ ಕೊನೆಗಾಂತದ್ರ. ಆದ್ರ ಈ ಚೋಳರು ಬರೋರ್ ಯಾವ ಶತಮಾನದಾಗ? ಒಂಬತ್ತನೇ ಶತಮಾನದಾಗ. ಆದ್ರ ಅದಕ್ಕ ಇವ್ರಿಗೆ ಏನಾಗಂಗಿಲ್ಲ, ಸಂಬಂಧ ಬರಂಗಿಲ್ಲ ಅಂತಂದ್ ಹೇಳ್ಬೋದು. ಕೊನೆದಾಗಿ ಬರೋರು ಯಾರಪ್ಪ? ಹೊಯ್ಸಳರು. ಹೊಯ್ಸಳರು ಯಾವಾಗ ಬರ್ತಾರಂದ್ರ ಹನ್ನೊಂದನೇ ಶತಮಾನದಾಗ ಬರ್ತಾರೆ. ಹನ್ನೊಂದನೇ ಶತಮಾನಕ್ಕೂ ಮತ್ತು ಎಂಟನೇ ಶತಮಾನಕ್ಕೂ ಏನೈತಿ, ಬಹಳ ವ್ಯತ್ಯಾಸ ಐತಿ. ಹಾಗಾಗಿ ಈ ಹೊಯ್ಸಳರು ಕೂಡ ಬದಾಮಿ ಚಾಲುಕ್ಯರ ಒಂದು ಅವನತಿಗೆ ಕಾರಣ ಆಗಂಗಿಲ್ಲ ಅಂತ ಹೇಳ್ತೀವಿ. ಹಾಗಾದ್ರೆ ಯಾವ ರಾಜವಂಶಪ್ಪ ಇದು? ರಾಷ್ಟ್ರಕೂಟ ರಾಜವಂಶ ಈ ಒಂದು ಬದಾಮಿ ಚಾಲುಕ್ಯರ ಅವನತಿಗೆ ಕಾರಣ ಅನ್ನೋದನ್ನ ನೆನ್ಪಿಟ್ಕೋಬೇಕು ನೀವ, ಹೌದಾ? ಈಗ ಹದಿನೈದನೇ ಪ್ರಶ್ನೆ ಹೀಗಿದೆ, ಬದಾಮಿ ಚಾಲುಕ್ಯರ ಕಾಲದಲ್ಲಿ ಯಾವ ಸ್ಥಳವು ಶಿಲ್ಪಕಲೆಯ ಕೇಂದ್ರವಾಗಿತ್ತು? ಶಿಲ್ಪಕಲೆಯ ಕೇಂದ್ರ ಸ್ಥಾನ ಯಾವ್ದಾಗಿತ್ತು ಅಂತ ಕೇಳಿದ್ದಾರೆ. ಈಗ ಮೊದ್ ಕೊನೆ ಕ್ಲಾಸ್ನ ನಾವು ನೋಡಿದ್ವಿ, ಬದಾಮಿಯಲ್ಲಿಯೂ ಏನದಾವ? ದೇವಾಲಯಗಳು ಅದಾವ, ಗುಹಾ ದೇವಾಲಯಗಳು ಅದಾವ, ಐಹೊಳೆಯೊಳಗೂ ದೇವಾಲಯಗಳು ಅದಾವ, ಪಟ್ಟದ ಕಲ್ಲಿನಲ್ಲೂ ಕೂಡ ಚಾಲುಕ್ಯರಿಗೆ ಸಂಬಂಧಪಟ್ಟಂತಹ ದೇವಾಲಯಗಳು ಅದಾವ. ಅದಲ್ಲದೆ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದಂತಹ ಒಂದು ಪ್ರದೇಶ ಅದು. ಹಾಗಿರುವಾಗ ಈ ಮೂರು ಒಳಗ ಯಾವ್ದು ಒಂದು ಕೇಂದ್ರ ಆಗಿತ್ತು? ಎಲ್ಲಾನು ಅಂತ ಹೇಳಕ್ ಬರಂಗಿಲ್ಲ, ಒಂದ್ ಯಾವ್ದು ಕೇಂದ್ರ ಆಗಿತ್ತು ಅಂತ ಕೇಳಿದ್ರ ಅಥವಾ ಮೂರನೇ ಕೇಂದ್ರ ಆಗಿತ್ತು ಅಂತಂದ ಅವ್ರು ಕೇಳಿದಾರೆ, ಹೌದಾ? ಹಿಂಗ್ ಕೇಳಿದಾಗ ಕನ್ಫ್ಯೂಷನ್ ಆಕೈತಿ ನಿಮ್ಗ. ಏನಂದ್ರ ಮೂರು ಕೊಟ್ಟ ಶಿಲ್ಪಕಲೆ ಕೇಂದ್ರ ಯಾವ್ದಾಗಿತ್ತಪ್ಪ ಅಂತ ನಿಮ್ಗ ಏನಾಕೈತಿ ಗೊತ್ತಾಗಂಗಿಲ್ಲ. ಒಂದ್ಸಲ ಏನಾಗ್ತೈತಿ, ಹೌದು ಬಾದಾಮಿ ಒಳಗು ಗುಹೆಗಳಿದ್ದು, ದೇವಾಲಯಗಳಿದ್ದು, ಐಹೊಳೆಯೊಳಗು ಇದ್ದು, ಪಟ್ಟದಕಲ್ಲೊಳಗು ಇದ್ದು, ಯಾವ್ದಪ್ಪ ಇದ್ರೊಳಗ ಅಂತಂದ ಯಾವ್ದಕ್ರ ಒಂದ್ ಗುಂಡು ಹೊಡೆದು ಬರಕ್ ಆಗಂಗಿಲ್ಲ, ಹೌದಿಲ್ಲ? ನಮ್ಗ ಸರಿಯಾಗಿ ಮೊದಲ ಅದನ್ನ ತಿಳ್ಕೊಬೇಕಾಕೈತಿ, ಹೌದಾ? ಅದಕ್ಕೆ ಅದ್ರ ವಿವರಣೆನ ನೋಡೋಣ. ಮೊದ್ಲೇ ಆ ಮೊದ್ಲೇ ಕ್ಲಾಸ್ನೊಳಗ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳಿದ್ನಿ. ಬದಾಮಿ ಆ, ಏನಾಗಿತ್ತು, ಗುಹಾಲಯಗಳಿಗೆ ಪ್ರಸಿದ್ಧ ಆಗಿತ್ತು, ಶಿಲ್ಪಕಲೆಗೂ ಕೂಡ ಅದು ಏನಾಗಿತ್ತಂದ್ರ ಪ್ರಸಿದ್ಧ ಆಗಿತ್ತು ಅನ್ನೋದನ್ನ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಐಹೊಳೆ ಏನ್ ಏನಾಗಿತ್ತಪ್ಪ ಅಂದ್ರ ನೂರಕ್ಕೂ ಹೆಚ್ಚು ದೇವಾಲಯಗಳನ್ನ ಹೊಂದಿತ್ತು. ಈ ಒಂದು ದೇವಾಲಯಗಳು ಕೂಡ ಶಿಲ್ಪಕಲೆಗಳಿಗೆ ಒಂದು ಪ್ರಯೋಗಾತ್ಮಕವಾದಂತಹ ಒಂದು ಕೇಂದ್ರವಾಗಿತ್ತು ಅನ್ನೋದನ್ನ ನಾವು ನೋಡ್ತೀವಿ. ಅದೇ ರೀತಿ ಪಟ್ಟದಕಲ್ಲು ವಿಶ್ವ ಒಂದು ಯುನೆಸ್ಕೋ ಪರಂಪರೆಯ ಪಟ್ಟಿಗೆ ಸೇರಿರುವಂತಹ ಒಂದು ಪ್ರದೇಶ ಇದು. ಇದು ಕೂಡ ಒಂದು ಪ್ರಸಿದ್ಧ ಒಂದು ಉತ್- ವಾಗಿತ್ತು ಅನ್ನೋದನ್ನ ನೋಡ್ತೀವಿ. ಆದ ಕಾರಣ ನಾವ್ ಏನ್ ಮಾಡ್ತೀವಪ್ಪ ಅಂದ್ರ ಈ ಮೂರು ಸ್ಥಳಗಳು ಬದಾಮಿ, ಐಹೊಳೆ, ಪಟ್ಟದಕಲ್ಲು ಇವು ಮೂರು ಏನಾಗಿದ್ದಪ್ಪ ಅಂದ್ರ ಬದಾಮಿ ಚಾಲುಕ್ಯರ ಮುಖ್ಯ ಕೇಂದ್ರ ಸ್ಥಳ ಆಗಿತ್ತು ಅನ್ನೋದನ್ನ ನಾವು ನೋಡ್ತೀವಿ. ಅದರಿಂದ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಎಲ್ಲವೂ.
ಯಾಕಂದ್ರ ಈ ಮೂರು ಸ್ಥಳಗಳ ಸ್ಥಳದೊಳಗೂ ಕೂಡ ಏನಾಗಿತ್ತು, ಪ್ರಮುಖವಾದಂತಹ ದೇವಾಲಯಗಳು ಇದ್ದು, ವಿರೂಪಾಕ್ಷ ದೇವಾಲಯ ಪ್ರಮುಖವಾಗಿತ್ತು, ಹೌದಿಲ್ಲ? ಆ ಕಾರಣಕ್ಕಾಗಿ ನಾವು ಈ ರೀತಿ ಏನಾದ್ರೂ ಪ್ರಶ್ನೆ ಬಂದ್ರ ಏನ್ ಮಾಡ್ಬೇಕು, ಮೂರು ದೇವಾಲಯಗಳು ಅದು ಕೇಂದ್ರ ಭಾಗವಾಗಿದ್ವು ಅನ್ನೋದನ್ನ ನಾವು ಹಾಕ್ಬೇಕಾಗ್ತದ. ಈಗ ಬರುವಂತಹ ಮುಂದಿನ ಪ್ರಶ್ನೆ, ಎರಡನೇ ಪುಲಕೇಶಿಯ ಪ್ರಸಿದ್ಧ ಸಾಮರ್ಥ್ಯ ಯಾವುದು ಅಂತ ಕೇಳಿದಾರೆ, ಹೌದಾ? ಯಾವುದು ಒಂದು ಪ್ರಸಿದ್ಧ ಸಾಮರ್ಥ್ಯ ಆಗಿತ್ತು? ಎರಡನೇ ಪುಲಕೇಶಿ ಇದ್ದಾಗ ಏನಾಗಿತ್ತು, ಏಳನೇ ಶತಮಾನದಾಗಿದ್ದ ಆರ್ನೂರ ಒಂಬತ್ತರೊಳಗ ಏನ್ ಮಾಡ್ತಾನ ಇವ, ಮಂಗಳೇಶನನ್ನ ಕೊಂದು ಏನ್ ಮಾಡ್ತಾನ, ಪಟ್ಟಕ್ಕ ಬರ್ತಾ ಆರ್ನೂರ ಹತ್ತರೊಳಗ, ಹೌದಾ? ಹಂಗಿರುವಾಗ ಏಳನೇ ಶತಮಾನದೊಳಗ ಇದ್ದಂತ ಇವನು ಯಾವ ಒಂದು ಸಾಮರ್ಥ್ಯದಿಂದ ಪ್ರಸಿದ್ಧ ಆಗಿದ್ದ? ಸ್ಥಳೀಯ ಆಡಳಿತ ಸ್ಥಳೀಯ ಆಡಳಿತ ಮಾಡ್ತಿರೋ ಒಳ್ಳೆವಾಗಿದ್ದಾನೋ, ಸಮುದ್ರ ಶಕ್ತಿಯೊಳಗಿದ್ದ, ಅಥವಾ ಕೃಷಿ ಸುಧಾರಣೆ ಮಾಡಿದ, ಅಥವಾ ಗಣಿತ ಜ್ಞಾನವನ್ನು ಹೊಂದಿದ್ನೋ ಅನ್ನುವಂತ ಪ್ರಶ್ನೆನ ಕೇಳಿದಾರ. ಇದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನ ನೋಡೋಣ ಈಗ. ಸ್ಥಳೀಯ ಆಡಳಿತ ಸ್ಥಳೀಯ ಆಡಳಿತದೊಳಗ ಚಾಲುಕ್ಯರ ಏನ್ ಮಾಡಿದ್ರಪ್ಪ ಅಂದ್ರ ಉತ್ತಮ ಒಂದು ಆಡಳಿತವನ್ನ ನಡೆಸ್ತಾ ಇದ್ರು. ಎರಡನೇ ಪುಲಕೇಶಿ ಉತ್ತಮ ಆಡಳಿತವನ್ನ ನಡೆಸ್ತಿದ್ದ. ಆದ್ರ ಈ ಒಂದು ಸ್ಥಳೀಯ ಆಡಳಿತನ ಅವನ ಒಂದು ಪ್ರಮುಖವಾದಂತಹ ಕಾರ್ಯ ಆಗಿರ್ಲಿಲ್ಲ. ನಾವು ನೋಡುವಂತಹ ಪ್ರಮುಖವಾದಂತಹ ಒಂದು ಆ ಸಾಮರ್ಥ್ಯ ಈ ಸ್ಥಳೀಯ ಆಡಳಿತ ಅಲ್ಲ ಅನ್ನೋದನ್ನ ನಾವು ನೋಡ್ತೀವಿ. ಎರಡನೇದಾಗಿ ಬರೋದು ಸಮುದ್ರ ಶಕ್ತಿ. ಈ ಪುಲಕೇಶಿ ಎರಡನೇ ಪುಲಕೇಶಿ ಏನ್ ಮಾಡಿರ್ತಾನ, ನೂರು ಹಡಗುಗಳ ಸೈನ್ಯವನ್ನ ಕಟ್ಟಿರ್ತಾನ. ಇದೇನಾಗಿರ್ತೈತೆ ಅಂದ್ರ ನೌಕಾಪಡೆಯನ್ನ ಹೊಂದಿರ್ತೈತೆ. ಇದು ಅವರ ಸಾಮ್ರಾಜ್ಯದ ಒಂದು ಪ್ರಮುಖ ಸಮುದ್ರ ಶಕ್ತಿ ಆಗಿರ್ತದ ಅನ್ನೋದನ್ನ ನಾವು ನೋಡ್ತೀವಿ. ಮೂರನೇದಾಗಿ ಬರೋದು ಕೃಷಿ ಸುಧಾರಣೆ. ಇವರ ಕಾಲದೊಳಗ ಬದಾಮಿ ಚಾಲುಕ್ಯರ ಕಾಲದೊಳಗ ಕೃಷಿ ಬಳಕೆಯಲ್ಲಿತ್ತು, ಕೃಷಿಯನ್ನ ಮಾಡ್ತಾ ಇದ್ರು. ಆದ್ರ ಅಷ್ಟೊಂದು ಪ್ರಾಮುಖ್ಯತೆ ಈ ಕೃಷಿಯಿಂದ ಇರ್ಲಿಲ್ಲ. ಅಷ್ಟೊಂದು ಆರ್ಥಿಕತೆ ಈ ಸಾಮ್ರಾಜ್ಯಕ್ಕ ಕೃಷಿಯಿಂದ ಬರ್ತಿರ್ಲಿಲ್ಲ. ಬದಲಾಗಿ ಎಲ್ಲಿಂದ ಬರ್ತಾ ಇತ್ತಪ್ಪ ಅಂದ್ರ ಈ ನೂರು ಹಡಗುಗಳನ್ನ ಉಳ್ಳಂತಹ ನೌಕಾಪಡೆ ಇತ್ಲ, ಅಲ್ಲಿ ಏನಾಗ್ತಿತ್ತಂದ್ರ ವ್ಯಾಪಾರ ನಡೀತಿತ್ತು. ಆ ವ್ಯಾಪಾರದಿಂದ ಈ ಒಂದು ಸಾಮ್ರಾಜ್ಯ ಆರ್ಥಿಕತೆಯಿಂದ ಒಂದು ಬಲವನ್ನ ಪಡಿತಾ ಇತ್ತು ಅನ್ನೋದನ್ನ ನಾವು ನೋಡ್ತೀವಿ. ಆದ ಕಾರಣ ಕೃಷಿ ಅಷ್ಟೊಂದು ಮುಖ್ಯವಾಗಿರ್ಲಿಲ್ಲ. ಯಾಕಂದ್ರ ಈ ಒಂದು ಬದಾಮಿ ಚಾಲುಕ್ಯರ ಆರ್ಥಿಕತೆಗೆ ಕೃಷಿ ಅಷ್ಟೊಂದು ಪ್ರಮುಖವಾದಂತಹ ಒಂದು ಆದಾಯವನ್ನ ತಂದು ಕೊಡ್ತಾ ಇರ್ಲಿಲ್ಲ. ಅದ್ರ ಬದಲಾಗಿ ಈ ನೌಕಾಪಡೆಯಿಂದ ಆಗುವಂತಹ ವ್ಯಾಪಾರದಿಂದ ಆದಾಯವನ್ನ ಅವರು ಪಡಿತಾ ಇದ್ರು ಅನ್ನೋದನ್ನ ನೋಡ್ತೀವಿ. ಇನ್ನ ಗಣಿತ ಜ್ಞಾನ, ಚಾಲುಕ್ಯರ ಕಾಲದೊಳಗ ಚಾಲುಕ್ಯರ ಕಾಲದೊಳಗ ಅವ್ರಿಗೆ ಯಾವುದೇ ಯಾ ರೀತಿಯಂತ ಗಣಿತದ ಜ್ಞಾನ ಇರ್ಲೇ ಇಲ್ಲ. ಅದಕ್ಕೆ ಯಾವುದೇ ಒಂದು ಆಧಾರ ಕೂಡ ಇತ್ತು ಅನ್ನುವಂತ ಆಧಾರ ಕೂಡ ಇಲ್ಲ. ಆ ಕಾರಣಕ್ಕಾಗಿ ನಾವ್ ಏನ್ ಹೇಳ್ತೇವಪ್ಪ ಅಂದ್ರ ಈ ಒಂದು ಬದಾಮಿ ಚಾಲುಕ್ಯರ ಪ್ರಮುಖ ಎರಡನೇ ಪುಲಕೇಶಿಯ ಪ್ರಮುಖ ಶಕ್ತಿ ಅಥವಾ ಸಾಮರ್ಥ್ಯ ಯಾವ್ದಾಗಿತ್ತು ಅಂದ್ರೆ ಸಮುದ್ರ ಶಕ್ತಿ ಆಗಿತ್ತು ಅನ್ನೋದನ್ನ ನಾವು ನೋಡ್ತೀವಿ, ಹೌದಾ? ಹಾಗಾದ್ರೆ ಮುಂದಿನ ಪ್ರಶ್ನೆ ಏನ್ ನೋಡೋಣ.
ಹದಿನೇಳನೇ ಪ್ರಶ್ನೆ ಹೀಗಿದೆ, ಬದಾಮಿ ಚಾಲುಕ್ಯರ ವೇಸರ ಶೈಲಿಯು ಯಾವ ಎರಡು ಶೈಲಿಗಳ ಸಂಯೋಜನೆ ಆಗಿದೆ ಅಂತ ಕೇಳಿದಾರೆ. ಯಾವ ಎರಡು ಶೈಲಿಗಳ ಸಂಯೋಜನೆ ಆಗಿದೆ ಅಂತ ಪ್ರಶ್ನೆ, ಹೌದಾ? ಆಯ್ಕೆ ಹೀಗಿದೆ: ಎ ದ್ರಾವಿಡ ಮತ್ತು ನಾಗರ, ಬಿ ನಾಗರ ಮತ್ತು ಹೊಯ್ಸಳ, ಸಿ ದ್ರಾವಿಡ ಮತ್ತು ಚೋಳ, ಡಿ ಹೊಯ್ಸಳ ಮತ್ತು ಪಲ್ಲವ. ಈ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ, ಆಮೇಲೆ ಉತ್ತರ ನೋಡೋಣ. ಮೊದಲನೇದಾಗಿ ಬರೋದು ದ್ರಾವಿಡ ಮತ್ತು ನಾಗರ. ಈ ದ್ರಾವಿಡ ಮತ್ತು ನಾಗರ ಶೈಲಿಗಳನ್ನ ಎರಡು ಸೇರ್ಸನೆ ವೇಸರ ಶೈಲಿ ಆಗ್ತದ, ಹೌದಾ? ದ್ರಾವಿಡ ಉತ್ತರ ಭಾರತದಲ್ಲಿ ಬೆಳಕಿನಲ್ಲಿ ಇರ್ತದ, ಅಂದ್ರೆ ಬಳಕೆಯಲ್ಲಿ ಇರ್ತದ. ನಾಗರ ಶೈಲಿ ದ್ರಾವಿಡ ಮತ್ತು ನಾಗರ. ಈ ವೇಸರ ಶೈಲಿ ಏನಾಗಿರ್ತದಂದ್ರ ದ್ರಾವಿಡ ಮತ್ತು ನಾಗರ ಶೈಲಿ ಇವೆರಡೂ ಶೈಲಿಗಳನ್ನ ಸಂಯೋಜನೆ ಮಾಡಿ ಈ ವೇಸರ ಶೈಲಿ ಏನಾಗಿರ್ತದಂದ್ರ ಬಳಕೆಗೆ ಬಂದಿರ್ತದ. ದಕ್ಷಿಣ ಭಾರತದಲ್ಲಿ ದ್ರಾವಿಡ ಶೈಲಿ ಬಳಕೆಯಲ್ಲಿದ್ರ, ಉತ್ತರ ಭಾರತದಲ್ಲಿ ಈ ನಾಗರ ಶೈಲಿ ಏನಾಗಿರ್ತದ ಬಳಕೆಯಲ್ಲಿರ್ತದ. ಈ ಒಂದು ಎರಡೂ ಶೈಲಿಗಳ ಸಂಯೋಜನೆಯ ಒಂದು ಹೊಸ ರೂಪವೇ ಈ ಒಂದು ವೇಸರ ಶೈಲಿ ಅಂತ ನಾವು ಹೇಳ್ಬೋದು. ಇದೊಂದು ಚಾಲುಕ್ಯರ ನೀಡಿದಂತಹ ವಿಶಿಷ್ಟ ಕೊಡುಗೆಯಾಗಿದೆ ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಎರಡನೇದಾಗಿ ಬರೋದು ನಾಗರ ಮತ್ತು ಹೊಯ್ಸಳ ಶೈಲಿ. ಈ ಹೊಯ್ಸಳ ಶೈಲಿಯು ತನ್ನದೇ ಆದಂತಹ ಒಂದು ವಿಶಿಷ್ಟತೆಯನ್ನು ಹೊಂದಿರ್ತದ. ಏನಂದ್ರ ನಾಗರ ಶೈಲಿಯೊಂದಿಗೆ ಸಂಯೋಜನೆ ಆಗಂಗಿಲ್ಲ. ಯಾಕಂದ್ರ ಹೊಯ್ಸಳರು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ತಮ್ಮ ದೇವಾಲಯವನ್ನ ಕಟ್ಟಿರ್ತಾರ. ಈ ನಾಗರ ಶೈಲಿಯೊಳಗ ಅದನ್ನ ಏನ್ ಮಾಡಂಗಿಲ್ಲ, ಅವರ ಮಿಕ್ಸ್ ಮಾಡಂಗಿಲ್ಲ, ಸಂಯೋಜನೆ ಮಾಡಂಗಿಲ್ಲ ಅನ್ನೋದನ್ನ ನಾವು ನೋಡ್ತೀವಿ. ಮೂರನೇದಾಗಿ ಬರೋದು ಯಾವ್ದಪ್ಪ ಅಂದ್ರೆ ದ್ರಾವಿಡ ಮತ್ತು ಚೋಳ. ಈ ಚೋಳ ಮತ್ತು ದ್ರಾವಿಡ ಇವೆರಡೂ ಏನಾಗೋದಿಲ್ಲ, ಇವು ಕೂಡ ಮಿಕ್ಸಪ್ ಆಗಂಗಿಲ್ಲ. ಚೋಳರು ದ್ರಾವಿಡ ಶೈಲಿಯನ್ನ ಅಭಿವೃದ್ಧಿ ಪಡಿಸ್ತಾರಷ್ಟ, ಆದ್ರ ವೇಸರ ಶೈಲಿ ಎಲ್ಲಿತ್ತು? ಚಾಲುಕ್ಯರೊಳಗಿತ್ತು. ಈ ವೇಸರ ಶೈಲಿ ಒಳಗೆ ಯಾವ್ಯಾವ ಮಿಕ್ಸ್ ಆಗಿದ್ದು ಅಂದ್ರ ದ್ರಾವಿಡ ಮತ್ತು ನಾಗರ ಶೈಲಿಗಳು ಮಿಕ್ಸ್ ಆಗಿದ್ದು, ಹೌದಾ? ಕೊನೆಯದಾಗಿ ಬರೋದು ಹೊಯ್ಸಳ ಮತ್ತು ಪಲ್ಲವ. ಈ ಎರಡು ಶೈಲಿಗಳಿದ್ದು ಎರಡು ಏನಾಗಿದ್ದು ಕಾಲಘಟ್ಟಗಳ ಬೇರೆ ಬೇರೆ. ಹೊಯ್ಸಳರ ಕಾಲಘಟ್ಟ ಬೇರೆ, ಪಲ್ಲವರ ಕಾಲಘಟ್ಟ ಬೇರೆ. ಇವೆರಡೂ ಕೂಡಿ ಒಂದು ಹೊಸ ಶೈಲಿ ಉದಯ ಆಗೋದಕ್ಕ ಸಾಧ್ಯನೇ ಆಗಂಗಿಲ್ಲ, ಹೌದಲ್ಲ? ಆ ಕಾರಣಕ್ಕಾಗಿ ಸರಿಯಾದ ಉತ್ತರ ಯಾವ್ದಂದ್ರ ದ್ರಾವಿಡ ಮತ್ತು ನಾಗರ ಶೈಲಿ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಈಗ ಮುಂದಿನ ಪ್ರಶ್ನೆ ಹೀಗಿದೆ, ಹದಿನೆಂಟನೇ ಪ್ರಶ್ನೆ, ಬದಾಮಿ ಚಾಲುಕ್ಯರ ಆಡಳಿತದಲ್ಲಿ ಯಾವ ಭಾಷೆಯ ಶಾಸನಗಳು ಪ್ರಮುಖವಾಗಿವೆ ಅನ್ನೋದನ್ನ ಕೇಳಿದ್ದಾರೆ. ಹಾಗಾದ್ರೆ ಆಯ್ಕೆಗಳು ಯಾವ್ಯಾವ್ರಿ? A Tamil, B Kannada, C Telugu, D Marathi. Tamil, Kannada, Telugu, Marathi, ಹೌದಾ? ನಾವ್ ಆಗ್ಲೇ ನೋಡಿದೀವಿ ಈ ಒಂದು ಬದಾಮಿ ಚಾಲುಕ್ಯರ ಕಾಲದೊಳಗ ಯಾವ್ಯಾವ ಭಾಷೆಗಳು ಆಡಳಿತದಲ್ಲಿ ಪ್ರಚಲಿತದಲ್ಲಿ ಇತ್ತು ಅನ್ನೋದನ್ನ ನಾವು ನೋಡಿದೀವಿ. ಔಪಚಾರಿಕವಾಗಿ ಸಂಸ್ಕೃತ ಭಾಷೆಯು ಬಳಕೆಯಲ್ಲಿ ಆಗ್ತಾ ಇದ್ರು ಕೂಡ ದೈನಂದಿನ ಬಳಕೆಯಲ್ಲಿ ಅಥವಾ ಆಡಳಿತದಲ್ಲಿ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಕನ್ನಡ ಭಾಷೆಯನ್ನ ಅವರು ಬಳಕೆಯಲ್ಲಿ ಮಾಡ್ತಾ ಇದ್ರು, ಹೌದಾ? ಹೀಗಾಗಿ ಕನ್ನಡವನ್ನ ಹೆಚ್ಚಾಗಿ ಪೋಷಣೆ ಮಾಡ್ತಿದ್ರು ಯಾರು? ಬದಾಮಿ ಚಾಲುಕ್ಯರು.
ಆ ಹೀಗಿರುವಾಗ ಈ ಒಂದು ಶಾಸನಗಳು, ಅವರ ಬದಾಮಿ ಚಾಲುಕ್ಯರ ಶಾಸನಗಳೇನ್ ಬರೆಸ್ತಾ ಇದ್ರಲ್ಲ, ಅದಕ್ಕೆ ಯಾವ ಒಂದು ಭಾಷೆಯನ್ನ ಅವರು ಉಪಯೋಗಿಸ್ತಿದ್ರಪ್ಪ ಅಂತ ಕೇಳಿದಾರೆ, ಹೌದಾ? ಹಾಗಾದ್ರೆ ಮೊದಲನೇದಾಗಿ ಬರೋದು ಯಾವ್ದಪ್ಪ? ತಮಿಳು. ಈ ತಮಿಳು ಏನಾಗಿತ್ತಂದ್ರೆ ಪಲ್ಲವರು ಮತ್ತು ಚೋಳರ ಒಂದು ಭಾಷೆಯಾಗಿತ್ತು. ತಮಿಳರು ಪಲ್ಲವರು ಮತ್ತು ಚೋಳರ ಕಾಲದಾಗ ಇದು ಪ್ರಾಮುಖ್ಯತೆಯನ್ನ ಪಡೆದಿತ್ತು, ಅವರಷ್ಟೇ ಬಳಸ್ತಾ ಇದ್ರು. ಆದ್ರ ಚಾಲುಕ್ಯರ ಕಾಲದಾಗೆ ಕಾಲದೊಳಗ ಈ ತಮಿಳು ಭಾಷೆ ಏನಾಗಿರ್ಲಿಲ್ಲ, ಪ್ರಚಲಿತದಲ್ಲಿ ಇರ್ಲಿಲ್ಲ, ಆ ಭಾಷೆನ ಬಳಕೆ ಎಲ್ಲೂ ಮಾಡ್ತಾ ಇರ್ಲಿಲ್ಲ, ಹೌದಾ? ಎರಡನೇದಾಗಿ ಕನ್ನಡ. ಚಾಲುಕ್ಯರ ಶಾಸನಗಳು ಮುಖ್ಯವಾಗಿ ಏನ್ ಮಾಡ್ತಿದ್ರಂದ್ರ ಕನ್ನಡ ಭಾಷೆಯನ್ನ ಬಳಕೆ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಯಾವ್ದಂದ್ರ ಸಂಸ್ಕೃತವನ್ನು ಕೂಡ ಬಳಕೆ ಮಾಡ್ತಿದ್ರು. ಆದ್ರೆ ಕನ್ನಡವನ್ನ ಹೆಚ್ಚಾಗಿ ಅವರ ಪೋಷಣೆ ಮಾಡ್ತಿದ್ರು ಅನ್ನೋದನ್ನ ನಾವು ನೋಡ್ಬೋದು. ಆದ್ರಿಂದ ಶಾಸನಗಳು ಯಾವ ಭಾಷೆಯಲ್ಲಿ ಬಳಸ್ತಿದ್ರಂದ್ರ ಕನ್ನಡ ಭಾಷೆಯನ್ನ ಆ ಬಳಸ್ತಾ ಇದ್ರು ಮತ್ತು ಸಂಸ್ಕೃತವನ್ನು ಸ್ವಲ್ಪ ಸ್ವಲ್ಪ ಬಳಸ್ತಾ ಇದ್ರು. ಆದ್ರೆ ಮುಖ್ಯವಾಗಿ ಯಾವ್ದಂದ್ರೆ ಕನ್ನಡವನ್ನ ಬಳಸ್ತಾ ಇದ್ರು ಅನ್ನೋದನ್ನ ನಾವು ನೋಡ್ಬೋದು. ಈ ಆ ಮೂರನೇ ಭಾಷೆ ಆದಂತ ತೆಲುಗು, ಆಯ್ಕೆ ಮೂರು ತೆಲುಗು. ಈ ತೆಲುಗು ಭಾಷೆನ ಪೂರ್ವ ಚಾಲುಕ್ಯರ ಕಾಲದಲ್ಲಿ ಅವ್ರು ಏನ್ ಮಾಡ್ತಿದ್ರಂದ್ರ ಈ ಒಂದು ಭಾಷೆನ ಬಳಕೆ ಮಾಡ್ತಿದ್ರು. ಆದ್ರ ಬದಾಮಿ ಚಾಲುಕ್ಯರ ಕಾಲದಲ್ಲಿ ಈ ಒಂದು ಭಾಷೆ ಬಳಕೆಯಲ್ಲಿ ಇರ್ಲಿಲ್ಲ. ಯಾವ್ದಪ್ಪ ಯಾವ್ದದು ತೆಲುಗು ಭಾಷೆ ಬಳಕೆಯಲ್ಲಿ ಇರ್ಲಿಲ್ಲ ಅನ್ನೋದನ್ನ ನಾವು ನೋಡ್ಬೋದು. ಮುಂದೆ ಬರೋದು ಮರಾಠಿ. ಈ ಮರಾಠಿ ಒಂದು ಭಾಷೆ ಏನೈತಂದ್ರ ಕಾಲಘಟ್ಟದಲ್ಲಿ ತುಂಬಾ ದೂರ ಇತ್ತು. ಅಂದ್ರೆ ಈ ಒಂದು ಮರಾಠಿಗೆ ಇದಕ್ಕ ಸಂಬಂಧನ ಇರ್ಲಿಲ್ಲ. ಮಹಾ ಮರಾಠ ಒಂದು ಸಾಮ್ರಾಜ್ಯ ಯಾವಾಗ ಬೆಳಕಿಗೆ ಬಂತಲ್ಲ ಆ ಒಂದು ಸಂದರ್ಭದಲ್ಲಿ ಈ ಮರಾಠಿ ಭಾಷೆಯನ್ನ ಬಳಕೆ ಮಾಡ್ತಿದ್ರು ಅನ್ನೋದನ್ನ ನಾವು ನೋಡ್ತೀವಿ. ಆದ್ರ ಈ ಮರಾಠಿಯನ್ನ ಈ ಒಂದು ಬದಾಮಿ ಚಾಲುಕ್ಯರ ಆ ಸಾಮ್ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಬಳಕೆ ಮಾಡಿಲ್ಲ ಅನ್ನೋದನ್ನ ನೆನ್ಪಿಟ್ಕೋಬೇಕು. ಹಾಗಾಗಿ ಉತ್ತರ ಯಾವ್ದಪ್ಪ ಅಂದ್ರೆ ಇಲ್ಲಿ ಬಿ ಕನ್ನಡ. ಕನ್ನಡ ಯೂಸ್ ಮಾಡ್ತಾ ಇದ್ರು, ಅದ್ರ ಜೊತೆಗೆ ಸಂಸ್ಕೃತವನ್ನು ಕೂಡ ಬಳಕೆ ಮಾಡ್ತಿದ್ರು. ಅದರ ಶಾಸನಗಳ ಬರೆಯಾಕ ಹೆಚ್ಚಾಗಿ ಕನ್ನಡವನ್ನ ಬಳಕೆ ಮಾಡ್ತಿದ್ರು ಅನ್ನೋದನ್ನ ಇಲ್ಲಿ ನಾವ್ ಏನ್ ಮಾಡ್ಬೇಕು, ನೆನಪಿನಲ್ಲಿ ಇಟ್ಕೊಳ್ಬೇಕಾದಂತಹ ಒಂದು ಅಂಶ. ಈಗ ಮುಂದಿನ ಪ್ರಶ್ನೆ ಹೀಗಿದೆ, ಪಟ್ಟದಕಲ್ಲಿನ ದೇವಾಲಯಗಳು ಯಾವ ರಾಜನ ಕಾಲದಲ್ಲಿ ನಿರ್ಮಾಣವಾದವು? ನೋಡ್ರಿ, ನಾವು ನೋಡಿದ್ವು ಬದಾಮಿಯಲ್ಲಿ, ಐಹೊಳೆಯಲ್ಲಿ, ಪಟ್ಟದಕಲ್ಲಿನಲ್ಲಿ ದೇವಾಲಯಗಳನ್ನ ನೋಡಿದ್ವು. ಮೂರೂ ಕೂಡ ಏನಾಗಿದ್ವು ಅಂದ್ರ ಪ್ರಮುಖವಾದಂತಹ ಕೇಂದ್ರ ಆಗಿದ್ವು ಅನ್ನೋದನ್ನ ನಾವು ಶಿಲ್ಪಕಲೆಗೆ ಪ್ರಮುಖವಾದ ಕೇಂದ್ರ ಆಗಿದ್ವು ಅನ್ನೋದನ್ನ ನಾವು ನೋಡ್ತೀವಿ, ಹೌದಾ? ಆದ್ರ ಈ ಪಟ್ಟದಕಲ್ಲಿನಲ್ಲಿ ಇರುವಂತಹ ದೇವಾಲಯಗಳನ್ನ ಯಾವ ರಾಜರು ಇದ್ದಾಗ ಅದನ್ನ ನಿರ್ಮಾಣ ಮಾಡಿದ್ರು ಅಥವಾ ಯಾರು ಯಾವ ರಾಜದ ನಿರ್ಮಾಣ ಮಾಡಕ ಆ ಪ್ರೋತ್ಸಾಹವನ್ನ ಕೊಟ್ಟ ಅನ್ನೋದನ್ನ ನಮ್ಗ ಗೊತ್ತಿಲ್ಲ. ಅದನ್ನ ಈಗ ನೋಡೋಣ. ಇದಕ್ಕ ಆಯ್ಕೆಗಳು ಹಿಂಗಿದಾವ ನೋಡ್ರಿ. ಒಂದನೇ ಪುಲಕೇಶಿ, ಬಿ ವಿಕ್ರಮಾದಿತ್ಯ, ಸಿ ಎರಡನೇ ಪುಲಕೇಶಿ, ಡಿ ಕೀರ್ತಿವರ್ಮನ್ ಎರಡು ಅಂತ ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ಇದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನ ನೋಡೋಣ. ಮೊದಲನೇದಾಗಿ ಬರೋರು ಯಾರಪ್ಪ? ಒಂದನೇ ಪುಲಕೇಶಿ. ಈ ಒಂದನೇ ಪುಲಕೇಶಿ ಏನ್ ಮಾಡಿರ್ತಾನ, ಬದಾಮಿ ಚಾಲುಕ್ಯರ ಒಂದು ಸಾಮ್ರಾಜ್ಯ ಸ್ಥಾಪಿಸುವಲ್ಲಿ ಒಂದು ಅಡಿಗಲ್ಲನ್ನ ಹಾಕಿರ್ತಾನ. ಅದ ಅವ್ರು ಏನ್ ಮಾಡ್ತಾರ, ಸ್ಟಾರ್ಟ್ ಮಾಡ್ತಿರ್ತಾರ ಬದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನ ಆ ಒಂದು ಬೆಳೆಸುವಂತಹ ಕೆಲಸ ಬಿಟ್ಟ ಈ ದೇವಾಲಯಗಳನ್ನ ಕಟ್ಟುವಂತ ಕೆಲಸ ಮಾಡಕ್ಕ ಒಂದನೇ ಪುಲಕೇಶಿಗೆ ಆಗ್ಲಿಲ್ಲ, ಹೌದಾ? ಹಾಗಾದ್ರೆ ನಂತರ ಬಂದಂತಹ ಒಬ್ಬ ರಾಜ ಯಾರಪ್ಪ ಅಂದ್ರೆ ವಿಕ್ರಮಾದಿತ್ಯ. ಈ ವಿಕ್ರಮಾದಿತ್ಯ ಆರ್ನೂರ ಐವತ್ತೈದರಿಂದ ಆರ್ನೂರ ಎಂಬತ್ತರವರೆಗೆ ತನ್ನ ಆಳ್ವಿಕೆಯನ್ನ ನಡೆಸ್ತಾನ. ಈ ಒಂದು ರಾಜನ ಆಳ್ವಿಕೆಯೊಳಗೆ ಏನಾಗ್ತಾವಂದ್ರ ಪಟ್ಟದ ಕಲ್ಲಿನ ದೇವಾಲಯಗಳು ನಿರ್ಮಾಣ ಆಗ್ತಾವ. ಅದರಲ್ಲೂ ವಿರೂಪಾಕ್ಷ ಆ ದೇವಾಲಯ ಕೂಡ ನಿರ್ಮಾಣ ಆಗ್ತದ. ಇದು ಒಂದು ಪ್ರಮುಖವಾಗಿರುವಂತಹ ದೇವಾಲಯ. ಅದೇ ರೀತಿ ಎರಡನೇ ಪುಲಕೇಶಿ ಬರ್ತಾನ. ಎರಡನೇ ಪುಲಕೇಶಿ ಏನ್ ಮಾಡ್ತಿರ್ತಾನ, ಆ ಕಡೆ ಈ ಕಡೆ ಯುದ್ಧ ಯುದ್ಧ ಮಾಡೋದು, ತನ್ನ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡೋದು, ಈ ಒಂದು ಆಡಳಿತವನ್ನ ಉತ್ತುಂಗಕ್ಕ ಒಯ್ಯೋದ ಇವಂದ ಏನಾಗಿರ್ತದ ಅಂದ್ರ ಪ್ರಮುಖವಾದಂತಹ ಕೆಲ್ಸ ಆಗಿರ್ತೈತೆ. ಅದ್ ಅದರ ನಿಟ್ಟಿನಲ್ಲಿ ಇವನ ಕೆಲಸ ಮಾಡ್ತಿರ್ತಾನ. ಹಾಗಾಗಿ ಈ ಎರಡನೇ ಪುಲಕೇಶಿಗೆ ದೇವಾಲಯಗಳನ್ನ ನಿರ್ಮಾಣ ಮಾಡಕ್ ಏನಿರಂಗಿಲ್ಲ, ಟೈಮ್ ಸಿಗಂಗಿಲ್ಲ. ಯಾಕೆ ಹೇಳ್ರಿ, ಅವನು ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಿರ್ತಾ, ಬೇರೆ ಬೇರೆ ರಾಜರೊಡನೆ ಯುದ್ಧಗಳನ್ನ ಮಾಡ್ತಿರ್ತಾ, ಪಲ್ಲವರನ್ನ ಸೋಲ್ಸೋದ್ರೊಳಗ ಏನಾಗಿರ್ತಾನ, ನಿರತನಾಗಿರ್ತಾ. ಹಾಗಾಗಿ ಎರಡನೇ ಪುಲಕೇಶಿಗೆ ಈ ನಿರ್ಮಾಣ ಕಾರ್ಯದಲ್ಲಿ ಏನಾಗಂಗಿಲ್ಲ, ಸಾಧ್ಯ ದೇವಾಲಯಗಳ ನಿರ್ಮಾಣ ಕಾಲ ಎರಡನೇ ಪುಲಕೇಶಿಗೆ ಏನಾಗಂಗಿಲ್ಲ, ಈ ದೇವಾಲಯಗಳ ನಿರ್ಮಾಣ ಮಾಡುವುದು ಸಾಧ್ಯ ಆಗಂಗಿಲ್ಲ. ಹೌದಾ? ಇನ್ನು ಮುಂದಿನವ್ರು ಬರೋರು ಯಾರು ಹೇಳ್ರಿ, ಎರಡನೇ ಕೀರ್ತಿವರ್ಮನ್. ಈ ಎರಡನೇ ಕೀರ್ತಿವರ್ಮನ್ ಇದ್ದಾಗ ಹೊಸ ದೇವಾಲಯಗಳ ನಿರ್ಮಾಣನ ಆಗಂಗಿಲ್ಲ. ಯಾಕಂದ್ರ ಈ ಎರಡನೇ ಕೀರ್ತಿವರ್ಮನ ಯಾವಾಗ ಬರ್ತಾನಪ್ಪ ಅಂದ್ರ ಎಂಟನೇ ಶತಮಾನ. ಎಂಟನೇ ಶತಮಾನ ಶತಮಾನ ಏನಾಗಿರ್ತೈತಿ, ಬದಾಮಿ ಚಾಲುಕ್ಯರ ಕೊನೆಯ ಘಟ್ಟ ಆಗಿರ್ತದ. ಈ ಕೊನೆಯ ಘಟ್ಟದೊಳಗ ಈ ಎರಡನೇ ಕೀರ್ತಿವರ್ಮನ ಆ ರಾಷ್ಟ್ರಕೂಟರಿಂದ ಆ ಸೋಲನ್ನ ಅನುಭವಿಸಿರ್ತಾನ. ಈ ಪತನದ ಹಾದಿಯನ್ನ ತುಳಿದಿರ್ತಾನ ಈ ಒಬ್ಬ ಎರಡನೇ ಕೀರ್ತಿವರ್ಮನ್. ಹೀಗಾಗಿ ಇವನ್ ಕೈಲಿಂದ ಕೂಡ ಆ ದೇವಾಲಯಗಳನ್ನ ನಿರ್ಮಾಣ ಮಾಡಕ್ ಆಗಂಗಿಲ್ಲ. ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ವಿಕ್ರಮಾದಿತ್ಯ. ಇಲ್ಲ ಐತ್ ನೋಡ್ರಿ, ಬಿ ಆನ್ಸರ್ ಒಂದನೇ ವಿಕ್ರಮಾದಿತ್ಯ. ಇವನ ಕಾಲದೊಳಗೆ ಏನಾಗ್ತದ, ಪಟ್ಟದ ಕಲ್ಲಿನ ದೇವಾಲಯಗಳ ನಿರ್ಮಾಣ ಆಗ್ತಾವ. ಅದರಲ್ಲೂ ವಿರೂಪಾಕ್ಷ ದೇವಾಲಯ ಪ್ರಮುಖವಾದಂತ ದೇವಾಲಯ ವಿರೂಪಾಕ್ಷ ದೇವಾಲಯ ನಿರ್ಮಾಣ ಆಗ್ತದ ಅನ್ನೋದನ್ನ ನಾವು ನೋಡ್ಬೋದು. ಮುಂದೊಂದಿನ ಕೇಳ್ಬೋದು, ವಿರೂಪಾಕ್ಷ ದೇವಾ ದೇವಾಲಯವನ್ನ ನಿರ್ಮಾಣ ಮಾಡಿದಂತ ರಾಜ ಯಾರು ಅಂತಂದ್ ಕೇಳ್ಬೋದು, ಹೌದಿಲ್ಲ? ಅವಾಗ ಆನ್ಸರ್ ಏನ್ರಿ? ಅವಾಗ ಆನ್ಸರ್ ಏನ್ರಿ? ಈಗ ನೋಡಿದ್ರಲ್ಲ ವಿಕ್ರಮಾದಿತ್ಯ ಒಂದು, ಹೌದಾ? ಹಾಗಾದ್ರೆ ಮುಂದಿನ ಒಂದು ಪ್ರಶ್ನೆಯನ್ನ ನೋಡೋಣ. ಬದಾಮಿ ಚಾಲುಕ್ಯರ ಕಾಲದೊಳಗ ಯಾವ ಧರ್ಮ ಬಳಕೆಯಲ್ಲಿ ಇತ್ತು ಅನ್ನೋದನ್ನ ಕೇಳಿದ್ದಾರೆ. ಆಪ್ಷನ್ಸ್ ಹೀಗಿದೆ: ಬೌದ್ಧ ಧರ್ಮ, ಜೈನ ಧರ್ಮ, ಹಿಂದೂ ಧರ್ಮ, ಎಲ್ಲವೂ ಅಂತ ಕೇಳಿದ್ದಾರೆ. ಧರ್ಮಗಳು ಬೇರೆ ಬೇರೆ ಧರ್ಮಗಳು ಬಳಕೆಯಲ್ಲಿ ಇರ್ತಾವ, ಆದ್ರ ಪ್ರಮುಖವಾದಂತಹ ಧರ್ಮ ಯಾವ್ದಾಗಿತ್ತು ಈ ಬದಾಮಿ ಚಾಲುಕ್ಯರ ಕಾಲದೊಳಗ ತಂದ ಇಲ್ಲಿಯ ಪ್ರಶ್ನೆ. ಹಾಗಾದ್ರೆ ಇದಕ್ ಸಂಬಂಧಪಟ್ಟಂಗ ಸ್ವಲ್ಪ ವಿವರಣೆ ನೋಡೋಣ. ಮೊದಲನೇದಾಗಿ ಬರೋದು ಬೌದ್ಧ ಧರ್ಮ. ಈ ಬೌದ್ಧ ಧರ್ಮ ಈ ಬದಾಮಿ ಚಾಲುಕ್ಯರ ಕಾಲದೊಳಗ ಬಳಕೆಯಲ್ಲಿ ಇತ್ತು. ಆದ್ರೆ ಏನಾಗಿತ್ತಪ್ಪ ಅಂದ್ರ ಸ್ವಲ್ಪ ಸ್ವಲ್ಪ ಕ್ಷೀಣಿಸ್ಕೋತ ಬರತಿತ್ತು. ಯಾಕಂದ್ರ ಅವನತಿಯನ್ನ ಅವನತಿಯ ಕಾಲದಲ್ಲಿತ್ತು ಈ ಬೌದ್ಧ ಧರ್ಮ. ಇದಾದ ನಂತರ ಬರೋದು ಯಾವುದು? ಜೈನ ಧರ್ಮ. ಈ ಜೈನ ಧರ್ಮ ಈ ಬದಾಮಿ ಚಾಲುಕ್ಯರ ಕಾಲದಲ್ಲಿ ಪ್ರಚಲಿತದಲ್ಲಿ ಇತ್ತು, ಸ್ವಲ್ಪ ಸ್ವಲ್ಪ ಇತ್ತು, ಆದ್ರ ಪ್ರಮುಖವಾಗಿ ಇರ್ಲಿಲ್ಲ ಅನ್ನೋದನ್ನ ನಾವು ನೋಡ್ತೀವಿ. ಯಾಕಂದ್ರ ಅಲ್ಲಿ ಹಿಂದೂ ಧರ್ಮ ಪ್ರಧಾನವಾಗಿ ಆಗಿತ್ತು ಅನ್ನೋದನ್ನ ನಾವು ನೋಡ್ತೀವಿ. ಇಲ್ಲಿ ಮೂರನೇದಾಗಿ ಬರೋದು ಹಿಂದೂ ಧರ್ಮ. ಈ ಹಿಂದೂ ಧರ್ಮ ಏನಾಗಿತ್ತಪ್ಪ ಅಂದ್ರೆ ಬಾದಾಮಿ ಚಾಲುಕ್ಯರ ಒಂದು ಪ್ರಮುಖವಾದಂತಹ ಒಂದು ಧರ್ಮವಾಗಿತ್ತು, ಪ್ರಚಲಿತವಾದಂತಹ ಒಂದು ಧರ್ಮವಾಗಿತ್ತು, ಹೆಚ್ಚು ಪ್ರಾಧಾನ್ಯತೆ ಕೊಡುವಂತಹ ಧರ್ಮವಾಗಿತ್ತು. ಹೌದಾ? ಮೊದಲ ಪ್ರಾಶಸ್ತ್ಯವನ್ನ ಹಿಂದೂ ಧರ್ಮಕ್ಕೆ ನೀಡ್ತಾ ಇದ್ರು, ಎರಡನೇ ಪ್ರಾಶಸ್ತ್ಯವನ್ನ ಬೇರೆ ಧರ್ಮಗಳಿಗೆ ನೀಡ್ತಿದ್ರು ಅನ್ನೋದನ್ನ ನೋಡ್ತೀವಿ. ಕೊನೆಯದಾಗಿ ಎಲ್ಲವೂ ಅಂತ ಕೊಟ್ಟಿದ್ದಾರೆ, ಹೌದಾ? ಈ ಎಲ್ಲಾ ಧರ್ಮಗಳು ಇದ್ವು ಬದಾಮಿ ಚಾಲುಕ್ಯರ ಕಾಲದಲ್ಲಿ, ಜೈನ ಬೌದ್ಧ ಎಲ್ಲ ಕೂಡ ಇದ್ವು. ಆದ್ರೆ ಪ್ರಥಮ ಪ್ರಾಶಸ್ತ್ಯವನ್ನು ಕೊಟ್ಟದ್ದು ಎದಕ್ಕಪ್ಪ ಅಂದ್ರ ಹಿಂದೂ ಧರ್ಮಕ್ಕೆ ಕೊಟ್ಟಿದ್ರು. ಇದನ್ನ ನಮ್ಗೆ ಹೆಂಗ್ ಗೊತ್ತಾಗ್ತದೆ ಅಂದ್ರ ಅಲ್ಲಿ ಬರುವಂತಹ ದೇವಾಲಯಗಳದಾಗ ಬರುವಂತಹ ಮೂರ್ತಿಗಳಿಂದ, ವಿರೂಪಾಕ್ಷ ದೇವಾಲಯ ಆ ಮತ್ತ ಏನ ಮಲ್ಲಿಕಾರ್ಜುನ ದೇವಾಲಯ ಬರ್ತಾವಲ್ಲ, ಇದ್ರಿಂದ ಏನಾಗ್ತದೆ ಹಿಂದೂ ಧರ್ಮ ಅಲ್ಲಿ ಪ್ರಚಲಿತ ಇತ್ತು ಅನ್ನೋದನ್ನ ನಾವು ಕಾಣ್ತೀವಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಈ ಒಂದು ತರಗತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ ಮತ್ತು ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸುವಂತ ಸಮಯ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.